ಇಪ್ಪತ್ತೈದನೇ ತಾರೀಕಿದೆ ಡೈರೆಕ್ಟ್ ಆಗಿ ಎಲೆಕ್ಷನ್ ಏನು ಫಿಕ್ಸ್ ಆಗಿದೆ, ಅದಕ್ಕೆ ನಮ್ಮ ಎನ್ ಡಿ ಎ ಅಭ್ಯರ್ಥಿಯಾಗಿ ಮುನ್ಕುಂದ ವೆಂಕಟೇಶಣ್ಣ ಅವ್ರನ್ನ ನೇಮಕ ಮಾಡಿದ್ದೀವಿ. ನಟರಾಜಣ್ಣ ಹೇಳ್ದಂಗೆ ತಮ್ಮನಹಳ್ಳಿ ಚಂದ್ರಪ್ಪ ಮತ್ತು ಹನುಮಂತು ಇಬ್ಬರು ನಮ್ಮ ಪಕ್ಷದಿಂದ ಕೇಳಿದ್ರು. ಆದರೆ ಒಂದು ಸೂಕ್ತ ಅಭ್ಯರ್ಥಿ ಮತ್ತು ಯಾಕಂದರೆ ಇಲ್ಲಿ ಏನು ನಡೀತಾ ಇದೆ ಬಂಗಾರಪೇಟೆ ಕ್ಷೇತ್ರದ್ದೆಲ್ಲ ಗೊತ್ತು ನಿಮಗೆ, ಅಂತ ಒಂದು ಅಭ್ಯರ್ಥಿನ ಫೈಟ್ ಮಾಡಬೇಕಂದ್ರೆ ಚಾಣಕ್ಯತನ ಮತ್ತು ಏನು ಎಲೆಕ್ಷನ್ಸ್ ಫೇಸ್ ಮಾಡಿದಾರೋ ಅಂಥವ್ರು ಒಬ್ರು ಬೇಕು ಅಂತ ನಾವು ವೆಂಕಟೇಶ್ ಅಣ್ಣನ್ನ ನೇಮಕ ಮಾಡಿದ್ದೀವಿ. ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಎರಡೂ ಪಕ್ಷ ಸೇರಿ ಈ ಎಲೆಕ್ಷನ್ ಒಗ್ಗಟ್ಟಾಗಿ ಮಾಡಿ ವೆಂಕಟೇಶ್ ಅಣ್ಣ ಗೆಲ್ಲಿಸ್ತೀವಿ ಅಂತ ಒಂದು ನಂಬಿಕೆ ನಮಗಿದೆ. ಜೊತೆ ಏನು ನಮ್ಮ ಮತದಾರರಿಗೆ ನಾವು ಏನು ಹೇಳ್ತೀವಿ ಅಂದರೆ, ಸೂಕ್ತ ಅಭ್ಯರ್ಥಿ ಏನು ಅಂತ ನೀವು ಯೋಚನೆ ಮಾಡಿ ಓಟ್ ಹಾಕಿ, ಅಷ್ಟು ಮಾತ್ರ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಇವತ್ತು. ಬಟ್ ಈ ಎಲೆಕ್ಷನ್ನು ಏನು ನಾವು ಒಗ್ಗಟ್ಟಾಗಿ ಕೆಲಸ ಮಾಡಿ ಇವಾಗ ನೋಡ್ತೀವೋ ಅದು ಮುಂದೆ ಜಿಲ್ಲಾ ಪರಿಷತ್ತು ಮತ್ತು ತಾಲೂಕ್ ಪಂಚಾಯತಿ ಎಲ್ಲ ಒಂದಾಗಿ ಫೇಸ್ ಮಾಡೋಕ್ಕೆ ಇದೊಂದು ಬುನಾದಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.